ಎಲ್ಲರ ಚಿತ್ತ ಚಿತ್ತಾಪುರದತ್ತ. RSS versus Priyank Kharge ಜಟಾಪಟಿ ಮುಂದುವರಿಕೆ. ನವೆಂಬರ್ 2ರ ಪಥಸಂಚಲನ ಇನ್ನೂ ಖಾತ್ರಿ ಇಲ್ಲ. ಅಂದೇ ಸುಮಾರು 10 ಸಂಘಟನೆಗಳಿಂದ ತಹಶೀಲ್ದಾರರಿಗೆ ಮನವಿ. 28ಕ್ಕೆ ಶಾಂತಿ ಸಭೆ, 30ಕ್ಕೆ ಮತ್ತೆ ಕೋರ್ಟ್ನಲ್ಲಿ ವಿಚಾರಣೆ. ನಾ ಕೊಡೆ ಅಂತಿರೋ ಸರ್ಕಾರ, ನಾ ಬಿಡೆ ಅಂತಿರೋ RSS. ಇದು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಬಿಹಾರ ಚುನಾವಣಾ ಕಣ ರಂಗೇರಿದ್ದು ಒಡೆದೇ ಹೋಯಿತು ಅಂತ ಭಾವಿಸಿದ್ದ ಇಂಡಿಯಾ ಒಕ್ಕೂಟ ತನ್ನ ಸಿಎಂ ಮತ್ತು ಡಿಸಿಎಂ ಅಭ್ಯರ್ಥಿಯನ್ನ ಒಕ್ಕೊರಲಿನಿಂದ ಘೋಷಣೆ ಮಾಡಿದೆ. ಇತ್ತ ಎನ್ಡಿಎ ಬಣದ ಸಿಎಂ ಅಭ್ಯರ್ಥಿ ಯಾರು ಅನ್ನೋದು ಸ್ಪಷ್ಟವಾಗಿಲ್ಲ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಚಿತ್ತಾಪುರ ಈಗ ರಾಜ್ಯ ಮಾತ್ರವಲ್ಲ, ರಾಷ್ಟ್ರದ ಚಿತ್ತ ಈ ಊರಿನತ್ತ. ಇದು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ. RSSಗೆ ಸರ್ಕಾರಿ ಸ್ಥಳಗಳಲ್ಲಿ ಕಾರ್ಯಕ್ರಮಕ್ಕೆ ನಿರ್ಬಂಧಿಸುವ ಸರ್ಕಾರದ ನಿರ್ಧಾರದ ಹಿಂದೆ ಇದ್ದಿದ್ದು ಇದೇ ಪ್ರಿಯಾಂಕ್ ಖರ್ಗೆ. ಅಷ್ಟು ಮಾತ್ರವಲ್ಲದೆ ತಮ್ಮದೇ ಇಲಾಖೆಯ PDO ಒಬ್ಬರನ್ನ RSS ಪಥಸಂಚಲನದಲ್ಲಿ ಸಮವಸ್ತ್ರ ಧರಿಸಿ ಭಾಗಿಯಾಗಿದ್ದಕ್ಕೆ ಅಮಾನತು ಮಾಡುವ ಮೂಲಕ RSSಗೆ ದೊಡ್ಡ ಪೆಟ್ಟನ್ನೇ ನೀಡಿದ್ರು. ನಾವು ಹೇಳಿದ್ದೇ ದೇಶಪ್ರೇಮ, ನಾವು ಮಾಡಿದ್ದೇ ಸರಿ, ನಮ್ಮನ್ನ ತಡೆಯೋರಿಲ್ಲ ಅಂತಿದ್ದ RSSಗೆ ಸರ್ಕಾರದ ನಿಲುವು ತೀರಾ ಅನಿರೀಕ್ಷಿತ. ಯಾಕಂದ್ರೆ ಕಾಂಗ್ರೆಸ್ ಒಳಗೂ ಸರ್ಕಾರದ ಒಳಗೂ ಅವರದ್ದೇ ಸದಸ್ಯರಿರುವಾಗ ಇದನ್ನವರು ಕರ್ನಾಟಕದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ಮತ್ತಿದಕ್ಕೆ ಕಾರಣ ಆದ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವರದ್ದೇ ಕ್ಷೇತ್ರದಲ್ಲಿ ಪ್ರತಿಷ್ಠೆ ಮುರಿಯುವ ತೀರ್ಮಾನ RSSನದ್ದಾಗಿತ್ತು. ಅದಕ್ಕಾಗಿಯೇ ದೊಡ್ಡ ಮಟ್ಟದಲ್ಲಿ ಅಕ್ಟೋಬರ್ 19ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿಯನ್ನು ಕೇಳಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿತು. ಆದರೆ ಅದೇ ದಿನ ಭೀಮ್ ಆರ್ಮಿ ಕೂಡ ರ್ಯಾಲಿಗೆ ಮುಂದಾಗಿ ಮನವಿ ಸಲ್ಲಿಸಿದ ಕಾರಣ ಶಾಂತಿ ಸುವ್ಯವಸ್ಥೆಯ ಕಾರಣವನ್ನ ಕೊಟ್ಟು ಯಾರಿಗೂ ಅವಕಾಶವನ್ನ ಕೊಡದೆ ನಿರಾಕರಿಸಲಾಗಿತ್ತು. ಇದನ್ನ ಪ್ರಶ್ನೆ ಮಾಡಿ RSS ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ್ದ ಕಲಬುರಗಿ ಹೈಕೋರ್ಟ್ ಪೀಠ ನವೆಂಬರ್ 2ಕ್ಕೆ ಪಥಸಂಚಲನಕ್ಕೆ ಸಿದ್ಧತೆಯನ್ನು ನಡೆಸಿ ರೂಟ್ ಮ್ಯಾಪ್ ಜೊತೆ ಹೊಸದಾಗಿ ಮನವಿಯನ್ನ ಸಲ್ಲಿಸುವಂತೆ ಸೂಚಿಸಿ ನಿನ್ನೆ ವಿಚಾರಣೆಯನ್ನ ಮುಂದೂಡಿತು. ಅದರಂತೆ RSS ಹೊಸದಾಗಿ ನವೆಂಬರ್ 2ರ ಪಥಸಂಚಲನಕ್ಕೆ ಮನವಿಯನ್ನ ಸಲ್ಲಿಸಿತು. ಆದರೆ ಅದೇ ದಿನ ಸುಮಾರು 10ರಷ್ಟು ಸಂಘಟನೆಗಳು ರ್ಯಾಲಿ, ಜಾಗೃತಿ, ಪ್ರತಿಭಟನೆಗಳಿಗೆ ಮನವಿಯನ್ನ ಸಲ್ಲಿಸಿವೆ. ಅದೇ ದಿನ ಅಂತಂದ್ರೆ ನವೆಂಬರ್ 2ನೇ ತಾರೀಕಿನೇ ಭೀಮ್ ಆರ್ಮಿ, ದಲಿತ ಪ್ಯಾಂಥರ್ಸ್ ಭೀಮ್ ಪಥಸಂಚಲನ ಮಾಡೋದಾಗಿ ತಿಳಿಸಿವೆ. ಇತ್ತ ಸಂವಿಧಾನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋಕೆ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಸಂವಿಧಾನ ಪೀಠಿಕೆ ನೀಲಿ ಧ್ವಜದೊಂದಿಗೆ ಪಥಸಂಚಲನ ಮಾಡುವುದಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಕುರುಬರನ್ನ ಎಸ್ಟಿ ಸೇರ್ಪಡೆಗೆ ಆಗ್ರಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗತ್ತೆ ಅಂತ ಗೊಂಡ ಕುರುಬ ಎಸ್ಟಿ ಹೋರಾಟ ಸಮಿತಿ ಹೇಳಿದೆ. ಇದರ ನಡುವೆನೇ Indian Christian Welfare Association Karnataka ವತಿಯಿಂದ ದೇಶದಲ್ಲಿ ಶಾಂತಿ ಹಾಗೂ ಸಹಬಾಳ್ವೆಗಾಗಿ ಪ್ರಾರ್ಥನೆ ನಡೆ ಕಾರ್ಯಕ್ರಮ ಆಯೋಜಿಸೋಕೆ ಸಿದ್ಧತೆ ನಡೆಸಲಾಗಿದೆ ಅಂತ ಡಿಸಿ ಕಚೇರಿಗೆ ಅರ್ಜಿ ಸಲ್ಲಿಸಿದೆ. ಈ ಎಲ್ಲಾ ಅರ್ಜಿಗಳ ನಡುವೆ ಸೌಹಾರ್ದ ಕರ್ನಾಟಕ ಸಂಘಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಲಾಠಿ ಆಯುಧದ ರೂಪದಲ್ಲಿರೋದ್ರಿಂದ RSSನವರಿಗೆ ಲಾಠಿ ಹಿಡಿದು ಪಥಸಂಚಲನಕ್ಕೆ ಅವಕಾಶ ಕೊಡಬಾರದು ಅಂತ ಒತ್ತಾಯಿಸಿದೆ. ಬೆಂಗಳೂರಿನಿಂದ ಹರಮೇಗೌಡ ಮತ್ತು ಸೌಹಾರ್ದ ಕರ್ನಾಟಕ ಸಂಘಟನೆಗಳು RSS ಪಥಸಂಚಲನಕ್ಕೆ ಅನುಮತಿ ಕೊಡಬಾರದು ಅಂತ ಆಕ್ಷೇಪಣೆ ಅರ್ಜಿಯನ್ನು ಸಲ್ಲಿಸಿವೆ.
ಈ ಎಲ್ಲಾ ಬೆಳವಣಿಗೆಗಳ ನಡುವೆ ನಿಗದಿಯಂತೆ ನಿನ್ನೆ ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಕೋರ್ಟ್ನ ಮುಂದೆ ಸ್ಥಿತಿಯನ್ನ ವಿವರಿಸಿದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಶಾಂತಿ ಸುವ್ಯವಸ್ಥೆ ಹಿನ್ನೆಲೆಯಲ್ಲಿ ಮತ್ತಷ್ಟು ಸಮಯ ನೀಡಬೇಕು ಅಂತ ವಾದಿಸಿದ್ರು. RSS ಪರ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ದು, ಕಾರ್ಯಕ್ರಮ ಈಗಾಗಲೇ ವಿಳಂಬ ಆಗಿದೆ, ಎಲ್ಲ ಸಿದ್ಧತೆ ಆಗಿವೆ, ಹೊಸದಾಗಿ ಮನವಿಯನ್ನೂ ಸಲ್ಲಿಸಿದೀವಿ, ಹೊಸದಾಗಿ ಸಮಸ್ಯೆಯನ್ನ ಸರ್ಕಾರವೇ ಸೃಷ್ಟಿ ಮಾಡ್ತಿದೆ ಅಂತ ಕೋರ್ಟ್ ಗಮನಕ್ಕೆ ತಂದ್ರು. ಇದೆಲ್ಲವನ್ನ ಆಲಿಸಿದ ನ್ಯಾಯಪೀಠ ಕಾರ್ಯಕ್ರಮದ ಆಯೋಜಕರ ಜೊತೆ 28ನೇ ತಾರೀಕು ಶಾಂತಿ ಸಭೆ ನಡೆಸುವಂತೆ ಸರ್ಕಾರಕ್ಕೆ ಸೂಚಿಸಿ ಅಕ್ಟೋಬರ್ 30ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಅಂದಿನ ವಿಚಾರಣೆ ಸಂದರ್ಭ ಎಲ್ಲವೂ ಒಂದು ಸ್ಥಿತಿಗೆ ಬಂದಿದ್ರೆ ನವೆಂಬರ್ 2ಕ್ಕೆ ಪಥಸಂಚಲನ ನಡೆಸಬಹುದು ಅಂತ ಹೇಳಿದೆ. ಆದರೆ ಇವೆಲ್ಲವೂ ಕೂಡ ಜಿಲ್ಲಾಧಿಕಾರಿಗಳು ನಡೆಸುವ ಶಾಂತಿ ಮಾತುಕತೆ ಮತ್ತು ಮನವಿ ಸಲ್ಲಿಸಿರುವ ಇತರ ಸಂಘಟನೆಯ ನಾಯಕರ ಮೇಲೆ ಅವಲಂಬಿತ ಆಗಿದೆ. ಇದರ ಹಿಂದೆ ಪ್ರಿಯಾಂಕ್ ಅವರ ನೆರಳಿದೆ ಅನ್ನೋ ಅನುಮಾನ ಸಹಜವಾದದ್ದೇ. ತಮ್ಮ ಕ್ಷೇತ್ರದಲ್ಲಿ RSS ದೊಡ್ಡ ಮಟ್ಟದಲ್ಲಿ ಪಥಸಂಚಲನ ಮಾಡಿದ್ರೆ ರಾಜಕೀಯವಾಗಿ ಮತ್ತು ಸೈದ್ಧಾಂತಿಕವಾಗಿ ತಮಗೆ ಮತ್ತು ತಂದೆಗೂ ದೊಡ್ಡ ಹಿನ್ನಡೆ ಅಂತ ಅವರಿಗೆ ತಿಳಿದಿದೆ. ಅದೇ ಕಾರಣಕ್ಕಾಗಿಯೇ ಅವರು ಪಥಸಂಚಲನ ನಡೆಯದಂತೆ ತಪ್ಪಿಸುವ ಪ್ರಯತ್ನಗಳು ಜಾರಿಯಲ್ಲಿವೆ. ಇದು ಅವರ ಪ್ರತಿಷ್ಠೆಯ ಪ್ರಶ್ನೆನೂ ಆಗಿದೆ. ಮತ್ತೊಂದು ಕಡೆ ರಾಜಕೀಯ ಮತ್ತು ಸಿದ್ಧಾಂತದ ಆಚೆ ಇಲ್ಲಿ ಸಾಂವಿಧಾನಿಕ ಹಕ್ಕಿದೆ. ಅದು RSS ಆಗಿರಲಿ, ಇತರ ಸಂಘಟನೆಗಳೇ ಇರಲಿ, ಸಂವಿಧಾನ ನೀಡಿರುವ ಹಕ್ಕುಗಳನ್ನು ಕಸಿದುಕೊಳ್ಳುವ ಯಾವ ಅಧಿಕಾರ ಯಾವ ಸರ್ಕಾರಕ್ಕೂ ಇಲ್ಲ, ಯಾವ ವ್ಯಕ್ತಿಗಳಿಗೂ ಇಲ್ಲ. ಮಿತಿಗಳನ್ನು ಹೇರಬಹುದು, ನಿಯಮಗಳನ್ನು ಹಾಕ್ಬೋದು, ಸ್ವಲ್ಪ ಮಟ್ಟಿಗೆ ನಿರ್ಬಂಧ ಮಾಡಲೂಬಹುದು. ಆದರೆ ಸಂಪೂರ್ಣ ಸಾಂವಿಧಾನಿಕ ಹಕ್ಕುಗಳ ನಿರಾಕರಣೆಯನ್ನ ಒಪ್ಪಲಾಗದು. ಈ ದೇಶದಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ಹೋಗೋದು, ಸಭೆ ನಡೆಸೋದು ಪಥಸಂಚಲನಕ್ಕೆ ಸಂವಿಧಾನದ ಹಕ್ಕಿನಲ್ಲೇ ಉಲ್ಲೇಖ ಆಗಿದೆ. ಹೀಗಿರುವಾಗ ಎಲ್ಲಿವರೆಗೆ RSS ಕಾರ್ಯಕ್ರಮಕ್ಕೆ ನಿರಾಕರಿಸಬಹುದು? ಅದೇ ದಿನ ಬೇರೆ ಬೇರೆ ಇತರ ಸಂಘಟನೆಗಳು ಅನುಮತಿ ಕೋರಿವೆ, ಅವುಗಳ ಮನವಿಗೂ ಸ್ಪಂದಿಸಬೇಕಾಗತ್ತೆ. ಅಂತಿಮವಾಗಿ ಎಲ್ಲರಿಗೂ ನಿಗದಿತ ಸಮಯ ಮತ್ತು ದಿನಾಂಕದಲ್ಲಿ ಅವಕಾಶ ನೀಡಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವುದು ಜಿಲ್ಲಾಧಿಕಾರಿಗಳ ಅಂತಂದ್ರೆ ಸರ್ಕಾರದ ಕೆಲಸ. ಅದರಿಂದ ಅದು ಹಿಂದೆ ಸರಿಯುವಂತಿಲ್ಲ. ಆದರೆ ಲಾಠಿಯನ್ನ ಬಳಕೆ ಮಾಡೋದಕ್ಕೋ, ಪಥಸಂಚಲನದ ಸ್ಥಳಕ್ಕೋ ಅಥವಾ ಇನ್ನಿತರ ಬದಲಾವಣೆಗೆ ಸರ್ಕಾರ ಸೂಚಿಸಬಹುದು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿಯೇತರ ಸರ್ಕಾರಗಳ ರಾಜ್ಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ತಮಿಳುನಾಡಿನಲ್ಲಿ RSSಗೆ ಹೀಗೆ ಮಾಡ್ತಿವೆ. ಅತ್ತ ದೇಶದಲ್ಲಿ ಮತ್ತು ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಸಾಮಾಜಿಕ ಸಂಘಟನೆಗಳ ಕಾರ್ಯಕ್ರಮಕ್ಕೆ, ಅಲ್ಪಸಂಖ್ಯಾತರ ಕಾರ್ಯಕ್ರಮಗಳಿಗೆ ಇದೇ ಸ್ಥಿತಿ ಇದೆ. ಇಲ್ಲಿ ತಮ್ಮ ವಿರುದ್ಧದ ಸೈದ್ಧಾಂತಿಕ ಹೋರಾಟ ಮತ್ತದನ್ನ ತಡೆಯುವ ಪ್ರಯತ್ನ ಸ್ಪಷ್ಟವಾಗಿ ಕಾಣಿಸ್ತಿದೆ. ಆದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಇದೆ. ಇಂದಿನ ರಾಜಕೀಯ ಕಿತ್ತಾಟದಲ್ಲಿ ಆ ಸಂವಿಧಾನಾತ್ಮಕ ಹಕ್ಕನ್ನು ಪಡೆಯೋಕೆ ಕೋರ್ಟ್ ಮೊರೇನೇ ಹೋಗಬೇಕಿದೆ. ಮತ್ತೆ ಅಲ್ಲೂ ಕೂಡ ನ್ಯಾಯಯುತವಾಗಿ ಎಲ್ರಿಗೂ ಸಮಾನವಾದ ಅವಕಾಶ ಸಿಗತ್ತೆ ಅನ್ನೋ ಖಾತ್ರಿ ಇಲ್ಲ. ಈಗ ಸದ್ಯಕ್ಕೆ 30ನೇ ತಾರೀಕಿನ ಕೋರ್ಟ್ ವಿಚಾರಣೆಯತ್ತ ಎಲ್ಲರ ಚಿತ್ತ ನೆಟ್ಟಿದ್ದು, ನವೆಂಬರ್ 2ಕ್ಕೆ RSS ಪಥಸಂಚಲನ ನಡೆಯತ್ತೋ ಇಲ್ವೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ನಮ್ಮದು ಬುದ್ಧ, ಬಸವ, ಅಂಬೇಡ್ಕರ್ ನಾಡಾಗಿದ್ದು ಯಾವುದೇ ಅಹಿತಕರ ಘಟನೆಗೆ ಚಿತ್ತಾಪುರ ಸಾಕ್ಷಿ ಆಗಬಾರದು, ಎಲ್ರಿಗೂ ಸೌಹಾರ್ದದಿಂದ ಬದುಕೋಕ್ ಬಿಡಿ ಅಂತ ಚಿತ್ತಾಪುರದ ಜನ ಹೇಳಿದ್ದಾರೆ. ಪಥಸಂಚಲನ ಮಾಡುವುದನ್ನ ಬಿಟ್ಟು ಶಾಲೆಗಳ ಉದ್ಧಾರ, ಬಡವರ ಕಷ್ಟಗಳಿಗೆ ನೆರವಾಗೋದು, ಎಲ್ಲ ಸಮುದಾಯದವರನ್ನ ಗೌರವಿಸೋದನ್ನ ಮಾಡಬೇಕು ಅಂತ ಸ್ಥಳೀಯರು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಬಿಹಾರ ಚುನಾವಣೆ ಕಾವೇರ್ತಾ ಇದ್ದು, ಎರಡನೇ ಹಂತದ ಮತದಾನಕ್ಕೆ ನಾಮಪತ್ರವನ್ನ ಕೆಲವು ಅಭ್ಯರ್ಥಿಗಳು ಹಿಂಪಡೆದಿದ್ದು, ಈಗ ಅಂತಿಮ ಸೆಣಸಾಟಕ್ಕೆ ಅಭ್ಯರ್ಥಿಗಳು ಸಜ್ಜಾಗಿದ್ದಾರೆ. ಈ ನಡುವೆ ಮಹತ್ವದ ಬೆಳವಣಿಗೆಯೊಂದರಲ್ಲಿ ಇಂಡಿಯಾ ಮೈತ್ರಿಕೂಟ ತನ್ನ ಸಿಎಂ ಅಭ್ಯರ್ಥಿಯ ಆಯ್ಕೆಯಲ್ಲಿ ಒಮ್ಮತಕ್ಕೆ ಬಂದಿದ್ದು, ಆರ್ಜೆಡಿಯ ತೇಜಸ್ವಿ ಯಾದವ್ ಸಿಎಂ ಹಾಗೂ ವಿಐಪಿಯ ಮುಖೇಶ್ ಸಹಾನಿ ಡಿಸಿಎಂ ಅಭ್ಯರ್ಥಿ ಅಂತ ಘೋಷಣೆ ಮಾಡಿವೆ. ಅಲ್ಲಿಗೆ ಮೈತ್ರಿಕೂಟದ ಒಳಗೆ ಬಿರುಕು ಬಿಕ್ಕಟ್ಟು ಎನ್ನುವ ನಿರೂಪಣೆಯಿಂದ ಮೈತ್ರಿಕೂಟ ಬಹುತೇಕ ಹೊರಬಂದಿದೆ. ಅತ್ತ ಎನ್ಡಿಎನಲ್ಲಿ ನಿತೀಶ್ ನೇತೃತ್ವದಲ್ಲಿ ಚುನಾವಣೆ ಅಂದ್ರೂ ಕೂಡ ಸಿಎಂ ಅಭ್ಯರ್ಥಿ ಬಗ್ಗೆ ಒಮ್ಮತಕ್ಕೆ ಬರಲಾಗಿಲ್ಲ. ಮೈತ್ರಿಕೂಟದ ಒಳಗೆ ಆರ್ಜೆಡಿ ಮತ್ತು ಕಾಂಗ್ರೆಸ್ ಪ್ರಬಲ ಪಕ್ಷಗಳು, ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಡಿಸಿಎಂ ಆಗಿಲ್ಲ. ಬದಲಾಗಿ ಸಹಾನಿ ಹೆಸರು ಘೋಷಣೆ ಆಗಿದೆ. ಮತ್ತವರು ಅದೇ ಬೇಡಿಕೆ ಇಟ್ಟು ಒಂದ್ ಹಂತದಲ್ಲಿ ಮೈತ್ರಿಕೂಟದಿಂದ ಹೊರ ನಡೆಯುವ ಮಾತಾಡಿದ್ರು. ಮತ್ತೋರ್ವ ಡಿಸಿಎಂ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆ ಮಾಡಬಹುದು. ಮೈತ್ರಿಕೂಟದ ಬಿಕ್ಕಟ್ಟು ತೀವ್ರಗೊಂಡು ಕೆಲವು ಕ್ಷೇತ್ರಗಳಲ್ಲಿ ಅವರವರ ಅಭ್ಯರ್ಥಿಗಳೇ ಎದುರು ಬದುರು ಆಗ್ತಿದ್ದಾರೆ. ಕೊನೆಗೂ ಒಮ್ಮತಕ್ಕೆ ಬರದೆ ಮೈತ್ರಿಕೂಟ ಮುಗೀತಾ ಅನ್ನೋ ಹೊತ್ತಿಗೆ ಕಾಂಗ್ರೆಸ್ನ ಹಿರಿಯ ನಾಯಕ ಅಶೋಕ್ ಗೆಹ್ಲೋಟ್ ಆಗಮನದಿಂದ ಸದ್ಯ ಪರಿಸ್ಥಿತಿ ಕೊಂಚ ಬದಲಾಗಿದೆ. ಬಿಹಾರದಲ್ಲಿ 7% ರಿಂದ 10% ನಿಷಾದ ಸಮುದಾಯದ ಮತ ಸೆಳೆಯುವ ನಿಟ್ಟಿನಲ್ಲಿ ಮುಖೇಶ್ ಸಹಾನಿ ಅವರನ್ನ ಡಿಸಿಎಂ ಆಗಿ ಘೋಷಣೆ ಮಾಡಲಾಗಿದೆ. ಆದರೆ ತಾವೊಬ್ಬರೇ ಡಿಸಿಎಂ ಇರಬೇಕು ಎನ್ನುವ ನಿಲುವಿಗೆ ಮೈತ್ರಿಕೂಟ ಒಪ್ಪಿಲ್ಲ. ಈ ನಡುವೆ ವಿಪಕ್ಷ ಒಕ್ಕೂಟದ ಡಿಸಿಎಂ ಸ್ಥಾನ ಮುಸ್ಲಿಮರಿಗೆ ಯಾಕಿಲ್ಲ ಅನ್ನೋ ಪ್ರಶ್ನೆಯೂ ಎದುರಾಗಿದೆ. ಆರ್ಜೆಡಿಯನ್ನ ದಶಕಗಳಿಂದ ಬೆಂಬಲಿಸ್ತಾ ಬಂದಿರುವ ಮುಸ್ಲಿಮರ ಬಗ್ಗೆ ಯಾಕಿಷ್ಟು ತಾತ್ಸಾರ ಎಂಬ ಚರ್ಚೆ ಶುರುವಾಗಿದೆ. ಚುನಾವಣೆಯಲ್ಲಿ ಯಾರು ಎಷ್ಟು ಸ್ಥಾನವನ್ನ ಗೆಲ್ತಾರೆ ಅನ್ನೋದರ ಮೇಲೆ ಇದು ಬದಲಾಗಲೂಬಹುದು. ಒಂದು ಕಡೆ ಸಿಎಂ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ ಇಂಡಿಯಾ ಒಕ್ಕೂಟ, ಮತ್ತೊಂದು ಕಡೆ ಸಿಎಂ ಅಭ್ಯರ್ಥಿ ಘೋಷಣೆ ಮಾಡದೇನೂ ಹಾಲಿ ಸಿಎಂ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತಿರೋ ಎನ್ಡಿಎ. ಮಹಾರಾಷ್ಟ್ರ ಚುನಾವಣೆಯಲ್ಲೂ ಬಹುತೇಕ ಇದೇ ನಡೆದಿತ್ತು. ಅಂತಿಮವಾಗಿ ಸಿಎಂ ಅಭ್ಯರ್ಥಿ ಘೋಷಿಸದ ಎನ್ಡಿಎ ಗೆದ್ದು ಹಾಲಿ ಸಿಎಂ ಆಗಿದ್ದ ಶಿಂದೆ ಬದಲು ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆದರು. ಬಿಹಾರದಲ್ಲಿ ಎನ್ಡಿಎ ಗೆದ್ರೂ ಕೂಡ ನಿತೀಶ್ ಸಿಎಂ ಆಗ್ತಾರೆ ಅಂತ ಹೇಳಲಾಗದು. ಅವರ ವಯಸ್ಸು ಮತ್ತು ಇತ್ತೀಚಿನ ನಡವಳಿಕೆಯೂ ಇದಕ್ಕೆ ಕಾರಣ. ನಿತೀಶ್ ಅಲ್ಲದೆ ಇದ್ರೆ ಮತ್ಯಾರು ಅನ್ನೋದಕ್ಕೆ ಉತ್ತರ ಅಸ್ಪಷ್ಟ. ಮತ್ತೊಂದು ಕಡೆ ಸಿಎಂ ಅಭ್ಯರ್ಥಿ ಘೋಷಣೆ ಮಾಡಿ ಅಖಾಡಕ್ಕಿಳಿದಿರೋ ಇಂಡಿಯಾ ಮೈತ್ರಿಕೂಟ ಮತ್ತೆ ಮುಗ್ಗರಿಸತ್ತಾ? ತೇಜಸ್ವಿ ಮತ್ತೋರ್ವ ಉದ್ಧವ್ ಠಾಕ್ರೆ ಆಗ್ತಾರಾ ಅಥವಾ ಈ ಬಾರಿ ಸಿಎಂ ಆಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇದೇ ಮೊದಲ ಬಾರಿ ಚುನಾವಣಾ ಅಖಾಡಕ್ಕಿಳಿದಿರುವಂತಹ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಏನ್ ಸಾಧನೆ ಮಾಡುತ್ತೆ ಅನ್ನೋ ಕುತೂಹಲನೂ ಇದೆ. ಅದು ಯಾರ ಮತಬುಟ್ಟಿಗೆ ಕೈ ಹಾಕತ್ತೆ, ಅದು ತೆಗೆದುಕೊಳ್ಳುವ ಸ್ಥಾನ ಮತ್ತು ಮತ ಪ್ರಮಾಣ ಎರಡೂ ಕೂಡ ಮೈತ್ರಿಕೂಟಗಳ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಕೊನೆಗೆ ಪ್ರಶಾಂತ್ ಕಿಶೋರ್ ಕಿಂಗ್ ಮೇಕರ್ ಆಗ್ತಾರಾ ಅನ್ನೋದಕ್ಕೆ ನವೆಂಬರ್ 14ಕ್ಕೆ ಉತ್ತರ ಸಿಗಲಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.